ನಮಸ್ಕಾರ ವೀಕ್ಷಕರೇ, Rekhakannadati ಚಾನಲ್ಗೆ ಸ್ವಾಗತ. ಇಂದು ನಾವು Easy ರೈಸ್ ಬಾತ್ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಅದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು: ಈ ಲೋಟದಿಂದ 2 ಲೋಟದಷ್ಟು ಆಗುವಷ್ಟು ಅಕ್ಕಿಯನ್ನು ತೆಗೆದುಕೊಂಡಿದ್ದೇನೆ ನಾನು. 8ರಿಂದ 10 ಮೆಣಸಿನ್ಕಾಯಿ, 1 ಟೇಬಲ್ ಸ್ಪೂನ್ ಗರಂ ಮಸಾಲ, 1 ಟೇಬಲ್ ಸ್ಪೂನ್ ಕಸೂರಿ ಮೇಥಿ, 8ರಿಂದ 10 ಗೋಡಂಬಿ, ಒಂದು 4 ಎಸಳಾಗುವಷ್ಟು ಕೊತ್ತಂಬರಿ, ಒಂದೆರಡು ಎಸಳಾಗುವಷ್ಟು ಪುದೀನ, 1 ಟೇಬಲ್ ಸ್ಪೂನ್ ಆಗುವಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಆಮೇಲೆ ಹಸಿ ಬಟಾಣಿ ಇರಲಿಲ್ಲ, ಹಾಗಾಗಿ ನೆನೆ ಹಾಕಿದ ಬಟಾಣಿಯನ್ನು ನಾನು ತೆಗೆದುಕೊಂಡಿದ್ದೇನೆ ಇಲ್ಲಿ. ಆಮೇಲೆ ಒಂದೆರಡು ಈರುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ. ಮೊದಲಿಗೆ ಮಿಕ್ಸಿ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಹಾಕ್ಕೋತಿದ್ದೀನಿ ಇಲ್ಲಿ, ಆಮೇಲೆ ಕೊತ್ತಂಬರಿ, ಆಮೇಲೆ ಪುದೀನ. ಇದಿಷ್ಟೂ ಒಂದು ರೌಂಡ್ ಸಣ್ಣಗೆ ಮಿಕ್ಸಿ ಮಾಡ್ಕೊಂಬರ್ತೇನೆ. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೋತಾ ಇದ್ದೀನಿ ಇಲ್ಲಿ. ಅರ್ಧ ಎಣ್ಣೆ ಅರ್ಧ ತುಪ್ಪ ಆದರೂ ಹಾಕ್ಕೋಬೋದು. ನಾನಿಲ್ಲಿ ಎಣ್ಣೆಯನ್ನು ಹಾಕ್ಕೋತಿದ್ದೀನಿ. ಅದು ಕಾಯ್ತಿದ್ದಾಗೆ ಈರುಳ್ಳಿಯನ್ನು ಸೇರಿಸ್ಕೊಳ್ಳೋಣ. ಇಲ್ಲಿ ನಾ ರೈಸ್ಗೆ ಜೀರಿಗೆ ಸಾಸಿವೆ ಏನು ಕೂಡ ಬಳಸ್ತಿಲ್ಲ. ಬೇಕಿದ್ರೆ ನೀವು ಬಡೆ ಸೊಪ್ಪನ್ನು ಹಾಕ್ಕೋಬೋದು. ಜೀರಿಗೆ ಸಾಸಿವೆ ಚೆನ್ನಾಗಾಗಲ್ಲ ಇದು ರೈಸ್ಗೆ, ಹಾಗಾಗಿ ನಾ ಬಳಸ್ತಿಲ್ಲ ಇಲ್ಲಿ. ನೆಕ್ಸ್ಟ್ ಗೋಡಂಬಿಯನ್ನು ಹಾಕ್ತಿದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದರೂ ಸಾಕಿಲ್ಲಿ. ನೆಕ್ಸ್ಟ್ ಇಲ್ಲಿ ಬಟಾಣಿಯನ್ನು ಹಾಕ್ತಿದ್ದೀನಿ. ಈ ಒಂದು ರೈಸ್ಗೆ ಯಾವುದೇ ತರಕಾರಿ ಚೆನ್ನಾಗಿ ಅನಿಸಲ್ಲ, ಇಲ್ಲಿ ಬಟಾಣಿ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನು ಬಟಾಣಿ ಅಷ್ಟೇ ಹಾಕ್ಕೋತಿದ್ದೀನಿ. ಬೇರೆ ತರಕಾರಿ ಹಾಕಿದಾಗ ರೈಸ್ ಚೆನ್ನಾಗಿ ಬಂದಿಲ್ಲ, ಹಾಗಾಗಿ ನಾನು ಯಾವುದೇ ತರಕಾರಿಯನ್ನು ಇಲ್ಲಿ ಸೇರಿಸ್ಕೋತಿಲ್ಲ. ನೀವು ಬೇಕಿದ್ರೆ ಸೇರಿಸ್ಕೋಬೋದು. ನಾನು ಟೊಮೆಟೊ ಕೂಡ ಸೇರಿಸ್ಕೋತಾ ಇಲ್ಲ ಇಲ್ಲಿ.
ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಿದ್ದೀನಿ. ನಾನು ಮೊದಲೇ ಹಾಕ್ಕೊಂಡಿಲ್ಲ, ತಳ ಹಿಡಿಯುತ್ತೆ ಅಂತಂದು. ನೆಕ್ಸ್ಟ್ ನಾನಿಲ್ಲಿ ತೊಳೆದಿಟ್ಕೊಂಡಿರೋ ರೈಸ್ ಸೇರಿಸ್ಕೊತಿದ್ದೇನೆ. ಮಾಮೂಲಿ ಜೀರಾ ರೈಸ್ ತೊಗೊಂಡಿದ್ದೀನಿ ನಾನು, ಯಾವುದೇ ಬಾಸ್ಮತಿ ರೈಸ್ ತೊಗೊಂಡಿಲ್ಲ ನಾನಿಲ್ಲಿ. ಇವಾಗ ಜಜ್ಜಿರುವಂತಹ ಪೇಸ್ಟನ್ನು ಹಾಕ್ಕೋತಾ ಇದ್ದೇನೆ ಇಲ್ಲಿ. ನಾನು ಕೊನೆಗೆ ಏನಕ್ಕೆ ಸೇರಿಸ್ಕೊಂಡಿದ್ದೀನಿ ಅಂದರೆ ಪುದೀನದ ಘಮ ಹೋಗುತ್ತೆ ಅಂತ ತಿಳ್ಕೊಂಡು ಲಾಸ್ಟಲ್ಲಿ ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ 2 ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ಕೋತಿದ್ದೀನಿ. ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ನಾನು 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಲ್ವ, ಹಾಗಾಗಿ ನಾನು 2 ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ಕೋತಿದ್ದೀನಿ. ಯಾವ ಗ್ಲಾಸಿಂದ ಅಕ್ಕಿ ತೊಗೊಂಡಿದ್ದೀನಲ್ವ ಅದೇ ಗ್ಲಾಸಿಂದ 1:2 ನೀರನ್ನು ಹಾಕಬೇಕು. ಅಂದರೆ ನಾನು 2 ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ, 4 ಗ್ಲಾಸ್ ನೀರನ್ನು ಹಾಕಬೇಕು ನಾನಿಲ್ಲಿ. 2 ಗ್ಲಾಸು, 3 ಗ್ಲಾಸ್, 4 ಗ್ಲಾಸ್ ಆದರೆ ಸಾಕಾಗುತ್ತೆ. ಇವಾಗ ಕುದೀತಿರ್ಬೇಕಾದ್ರೆ ಗರಂ ಮಸಾಲೆಯನ್ನು ಸೇರಿಸ್ಕೋಬೇಕು. ಹಾಗೆ ಕೈಯಿಂದ ಕ್ರಷ್ ಮಾಡಿ ಕಸೂರಿ ಮೇಥಿಯನ್ನು ಹಾಕ್ಕೋಬೇಕು, ಅಂದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಕೊನೆಯಲ್ಲಿ ಅರ್ಧ ಲಿಂಬುವನ್ನು ಸೇರಿಸ್ಕೋಬೇಕು. ಒಂದು ಚಮಚ ತುಪ್ಪವನ್ನು ಸೇರಿಸ್ಕೋತಿದ್ದೀನಿ. ಲಾಸ್ಟಲ್ಲಿ ಎಲ್ಲನೂ ಒಂದ್ಸತಿ ಕೈ ಆಡಿಸ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡೋಣ. ಫ್ಲೇಮ್ ಮೀಡಿಯಮ್ ಆಗಿರಲಿ.
ನೋಡಿ ವೀಕ್ಷಕರೇ, ನಾನು 3 ವಿಷಲನ್ನು ಕೂಗಿಸ್ಕೊಂಡಿದ್ದೀನಿ. 3 ವಿಷಲನ್ನು ಕೂಗಿಸ್ಕೊಂಡು ಹವೆ ಎಲ್ಲ ಹೋದ್ಮೇಲೆ ಇವಾಗ ಓಪನ್ ಮಾಡ್ತಿದ್ದೀನಿ. ನೋಡಿ ಯಾವ ಥರ ಉದುರುದ್ರಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ ವೀಕ್ಷಕರೇ, ನಾನು ಸರ್ವ್ ಮಾಡಿದ್ದೀನಿ ಈ ಥರ. ಇದನ್ನು ಮೊಸರು ಬಜ್ಜಿ ಜೊತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಹಾಗೆ ಹಪ್ಪಳ ಜೊತೆ ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಮಾಡಿದ್ದೀನಿ. ನೀವು ಕೂಡ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. Rekhakannadati ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.